ಹೇಳಿ ಸರ್, ಸ್ಪೆಷಲ್ ಆಗಿ ದರ್ಶನ್ ಅವರು ಇವತ್ತು ಬಂದಿದ್ರು ಇಲ್ಲಿ.
ಹೌದು ಮೇಡಮ್.
ನಿಮ್ಮನ್ನು ಕೂಡ ನಿಮ್ಮನ್ನೆಲ್ಲ ಭೇಟಿ ಮಾಡಿದ್ರು.
ಹಾಂ.
ಸೊ ಹೇಗನ್ಸ್ತು ಸರ್? ಸ್ವಲ್ಪ ಮೇಲೆ ಇಟ್ಕೊಳ್ಳಿ.
ತುಂಬ ಇಲ್ಲ, ತುಂಬ ಎಕ್ಸೈಟ್ಮೆಂಟ್ ಆಗಿತ್ತು. ಬಾಸ್ನ ಮತ್ತೊಂದು ಸಲ ಮೀಟ್ ಮಾಡಿದೆ, ತುಂಬ ಖುಷಿ ಆಯಿತು.
ಹಾಂ ಹಾಂ ಹಾಂ
ಹಾಂ, ಮಾತಾಡಿದ್ರು, ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ಮೇಡಮ್.
ಹಾಂ. ಮೂವಿ ನೋಡಿದ್ರಾ?
ಹಾಂ, ಮೂವಿ 2 ಟೈಮ್ ನೋಡಿದೆ, ತುಂಬ ಚೆನ್ನಾಗಿದೆ.
ಹಾಂ ಹಾಂ. ಏನಿಷ್ಟ ಆಯ್ತು ಮೂವಿಲಿ?
ಮೂವಿಯಲ್ಲಿ ಬಾಸೆ ಇಷ್ಟ ಆದರು.
ಭಾಷೆ ಇಷ್ಟ ಆದ್ರಾ?
ಬಾಸೆ ಇಷ್ಟ ಆದರೂ ಒಂದು ಒಳ್ಳೆ ಮೆಸೇಜ್ ಇದೆ ರೈತರ ಪರವಾಗಿ, ಸೋಷಿಯಲ್ ಮೆಸೇಜು ಚೆನ್ನಾಗಿದೆ.
ಹಾಂ ಹಾಂ ಹಾಂ
ಬಾಸ್ ಮೂವಿ ಎಲ್ಲ ನೋಡ್ತಾ ಇದ್ದೀವಿ, ಬಟ್ ಇದೊಂಥರ ಎಲ್ಲ ಮೂವಿಗಂತ ಒಂಥರ ಡಿಫ್ರೆಂಟ್ ಚೆನ್ನಾಗಿದೆ, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಹಾಂ ಹಾಂ
ಅಷ್ಟೇ madam.
ಹಾಂ. Thank you.
Thank you ma'am.
Thank ನಮಸ್ತೆ.
ನಮಸ್ತೆ.
ಸ್ವಲ್ಪ ಮೇಲೆ ಇಟ್ಕೊಂಡು ಬರ್ತೀರಾ? ಹಾಂ ಹಾಂ, ಹೇಳಿ, ಇವತ್ತು ಸ್ಪೆಷಲ್ ಆಗಿ ದರ್ಶನ್ ಅವರು ನಿಮ್ಮನ್ನ ಮೀಟ್ ಮಾಡಿದ್ರು, ಎಷ್ಟು ಖುಷಿ ಆಯ್ತು?
ನಮಸ್ತೆ. ಹೌದು, ನಮ್ಮನ್ನು ಮೀಟ್ ಮಾಡಿದರು, ತುಂಬ ಖುಷಿ.
ಎಲ್ಲಿದ್ದೀರಾ, ಏನಕ್ಕೆ ಬಂದಿದ್ರಿ, ಹೆಂಗ್ ಮೀಟ್ ಮಾಡಿದ್ರು ಅದನ್ನು ಹೇಳಿ.
ನಾನು ರಾಜಾಜಿನಗರದಲ್ಲಿ ಇದ್ದಿದ್ದು, ಬಟ್ ನಾನು ಬಾಸ್ ಇದ್ದೊಂದು ಯಾವುದೊಂದು ಪೋಸ್ಟರ್ ನೋಡಿದೆ. ಆ ಪೋಸ್ಟರಲ್ಲಿ ಬಾಸ್ ಮೀಟ್ ಆಗೋದು ಸಿಕ್ತಿದ್ರು. ಅದಕ್ಕೆ ಆ್ಯಕ್ಚುಲಿ ನನಗೆ ನೋಡ್ಬೇಕನ್ನಿಸ್ತು, ಇವತ್ತು ಬಂದೆ. ಆ್ಯಕ್ಚುಲಿ ನಾನು ಒಂದು ವಾರದ ಹಿಂದೆ ಮನೆ ಹತ್ರ ಹೋಗಿದ್ದೆ. ಆವಾಗಲೂ ನನ್ನ ಗಾಡಿ ತಗೊಂಡು ಆಟೋಗ್ರಾಫೆಲ್ಲ ಹಾಕಿ ಕೊಟ್ಟಿದ್ದಾರೆ.
ಹಾಂ
ಬಟ್ ಇವತ್ತು ಮಾತಾಡ್ಸಿದ್ರು, ಮತ್ತೆ ಬಂದಿದ್ಯಾ ಚಿನ್ನ ಅಂತ ಕೇಳಿದರು. ತುಂಬ ಖುಷಿ ಆಯಿತು. ಅದೇ ಆ ಪ್ರೀತಿನೇ ಒಂದು ಬೆಲೆ ಕಟ್ಟೋಕ್ಕಾಗಲ್ಲ.
ಹಾಂ.
So happy. Kaatera ತುಂಬ ಚೆನ್ನಾಗಿ.
ಎಲ್ಲಿ ಸಿಕ್ಕಿದ್ರು ನಿಮಗೆ ಹೇಳಿ ಅದನ್ನು.
ಇಲ್ಲಿ ಮಾಲಲ್ಲಿ ನಾವು ಮೂವಿ ನೋಡ್ಕೊಂಡು ಬರುವಾಗ ಹಿಂಗೆ ಬಾಸ್ ಅಂತ ಕರೆದ್ವಿ. ನಮ್ಮ ಹತ್ರ ಬಂದು ಕೆಳಗಡೆ ಕೂತ್ಕೊಂಡು ಚೆನ್ನಾಗಿ, ಕೆಳಗಡೆ ನಮ್ಮ ಹತ್ರನೇ ಕೆಳಗಡೆ ಕೂತ್ಕೊಂಡು ಚೆನ್ನಾಗಿ ಮಾತಾಡ್ಸಿರು. ತುಂಬ ಖುಷಿ ಆಯಿತು. ಚೆನ್ನಾಗಿದೆ ಮೂವಿ. ಕಾಟೇರ ಅನ್ನೋದೊಂದು ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. So happy.
ಹಾಂ ಓಕೆ, ಇನ್ನೇನಾದರೂ ಹೇಳೋದಿದೆಯಾ?
I love you boss.
ಹಾಂ
Kaatera 2 ಯಾವಾಗ ಬರುತ್ತೆ? Waiting.
ಹಾಂ, thank you.
Thank you.